ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಸಮ್ಮರ್ ಟೈಮಲ್ಲಿ, ಅಂದರೆ ಬೇಸಿಗೆ ಟೈಮಲ್ಲಿ ದೇಹದ ತೂಕವನ್ನು ಬೇಗ ಇಳಿಸೋಕ್ಕೆ ಏನೇನು ಮಾಡಬೇಕು. ಕೆಲವ್ರು ಅಂದ್ಕೊಂಡಿದ್ದಾರೆ ಬೆವರು ಜಾಸ್ತಿ ಆದರೆ ಬಾಡಿ ವೇಟು ಬೇಗನೆ ಕಡಿಮೆ ಆಗೋಗುತ್ತೆ ಅಂತ. ಆ್ಯಕ್ಚುಲ್ ಏನು ಅದ್ರದ್ದು ಮೆಕ್ಯಾನಿಸಮ್ಮು, ತುಂಬ ಸ್ವೆಟ್ ಆದರೆ ತುಂಬ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು ನಿಜಾನ ಸುಳ್ಳ? ಸಮ್ಮರ್ ಟೈಮಲ್ಲಿ ಬೆಸ್ಟ್ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಆ್ಯಕ್ಚುಲಿ ಸಮ್ಮರು ಬೆಸ್ಟ್ ಬಾಡಿನ ಶ್ರಿಂಕ್ ಮಾಡೋಕ್ಕೆ, ವೆಯ್ಟ್ ಲಾಸ್ ಮಾಡೋಕ್ಕೆ, ಫ್ಯಾಟ್ ಲಾಸ್ ಮಾಡೋಕ್ಕೆ ಸಮ್ಮರ್ ಬೆಸ್ಟ್ ಅಂತ ಹೇಳ್ತಾರೆ. ಆ ಬೆಸ್ಟ್ ಟೈಮ್ನ ಈ ಬೆಸ್ಟ್ ಟಿಪ್ಸ್ ಆಗಿ ಟಿಪ್ಸ್ ಜೊತೆ ಯೂಸ್ ಮಾಡಿಕೊಂಡು ತುಂಬಾ ವೆಯ್ಟ್ ಲಾಸ್ ಮಾಡ್ಬೋದು. ಯಾವ್ಯಾವ ಆ ಟಿಪ್ಸು, ನಾನು ಏನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ ಇವತ್ತಿನ ವ್ಲಾಗ್ನ ತೋರಿಸ್ತಾ ತೋರಿಸ್ತಾ ಈ ಟಿಪ್ಸ್ನ ಅಥವಾ ಈ ಸಮ್ಮರ್ ಹ್ಯಾಕ್ಸ್, ವೆಯ್ಟ್ ಲಾಸ್ಗೆ ಈ ಸಮ್ಮರ್ ಹ್ಯಾಕ್ಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಲೇಡೀಸ್ಗೆ ಇರ್ಬೋದು, ಜೆಂಟ್ಸ್ಗೆ ಇರ್ಬೋದು, ಕಂಪ್ಲೀಟ್ ಇನ್ಫಾರ್ಮೇಟಿವ್ ವೀಡಿಯೋ ಇದು. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಎಲ್ಲ ಪಾಯಿಂಟು ತುಂಬಾ ಈಸಿ, ನಮಗೆ ಗೊತ್ತಿಲ್ಲದೆ ಅದನ್ನು ಫಾಲೋ ಮಾಡ್ತಿರಲ್ಲ ಅಷ್ಟೇ. ನಿಮಗೆ ಗೊತ್ತಾದರೆ ಅಂತೂ ಈಸಿಯಾಗಿ ಫಾಲೋ ಮಾಡ್ತೀರಾ. ಸಣ್ಣ ಪುಟ್ಟ ಚೇಂಜಸ್ ಅಷ್ಟೇ. ಈ ಚೇಂಜಸ್ ಮಾಡಿಕೊಂಡ್ರೆ ಸಮ್ಮರಲ್ಲಿ ಬೆಸ್ಟ್ ವೆಯ್ಟ್ ಲಾಸ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಸಮ್ಮರ್ನ ಬೆಸ್ಟ್ ಟೈಮ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ನೀವು ಯೂಶ್ವಲಿ ಅಬ್ಸರ್ವ್ ಮಾಡಿರ್ಬೋದು, ವಿಂಟರಲ್ಲಾದರೆ ನಮಗೆ ಮಳೆ ಬರ್ತಾ ಇರುತ್ತೆ ಅಥವಾ ಚಳಿ ಚಳಿ ಥರ ಇರುತ್ತೆ. ಬಜ್ಜಿ ತಿನ್ನಬೇಕು, ಮಿಕ್ಸ್ಚರ್ ತಿನ್ನಬೇಕು, ಏನಾದರೂ ಖಾರ ಖಾರ ಐಟಮ್ಸ್ ತಿನ್ನಬೇಕು, ಫ್ರೈಡ್ ಐಟಮ್ಸ್ ತಿನ್ನಬೇಕು ಅಂತ ತುಂಬ ಅನಿಸ್ತಾ ಇರುತ್ತೆ. ಬಟ್ ಸಮ್ಮರಲ್ಲಿ ನಾವು ಜಸ್ಟ್ ನೀರು ಕುಟ್ಕೊಂಡಿದ್ರು ಬರೀ ತಣ್ಣಗಿರೋದು, ನೀರು, ಮಜ್ಜಿಗೆ, ಜಸ್ಟ್ ಜ್ಯೂಸ್ಗಳು ಇದನ್ನೆಲ್ಲ ಕುಡ್ಕೊಂಡಿರೋಣ ಅನಿಸುತ್ತೆ. ತುಂಬ ಹಸಿವಾಗಲ್ಲ, ಜಸ್ಟ್ ನೀರು ಕುಡಿದ್ಬಿಟ್ರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಸಿವು ಜಾಸ್ತಿ ಆಗಲ್ಲ. ಮೇನ್ಲಿ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ನಾವು ಏನನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಹಸಿವನ್ನ ಕಂಟ್ರೋಲ್ ಮಾಡ್ಕೋಬೇಕು. ಸೊ ಸಮ್ಮರ್ ಟೈಮಲ್ಲಿ ನಮಗೆ ಹಸಿವೆ ಆಗಲ್ಲ ಜಾಸ್ತಿ ಅಂದರೆ ಸೊ ವೆಯ್ಟ್ ಲಾಸ್ ಅನ್ನೋದು ಈಸಿ ಅಂತಲೇ ಹೇಳ್ಬೋದು. ಹಶ್ವಾಗಲ್ಲ, ಬಟ್ ಆಗಂತ ಸಮ್ಮರ್ ಅಂತ ಐಸ್ ಕ್ರೀಮ್ ತಿನ್ನೋದು, ಮತ್ತು ಎರೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತೀವಿ, ಕೋಲ್ಡ್ ಡ್ರಿಂಕ್ಸು, ಸೋಡಾ ವಾಟ್ರು, ಜ್ಯೂಸ್ನ ವಿಪರೀತವಾಗಿ ಸಕ್ಕರೆ ಹಾಕ್ಕೊಂಡು ಕುಡಿಯೋದು, ಇದನ್ನು ಮಾಡೋಕ್ಕೆ ಹೋಗಬಾರ್ದು. ಸಮ್ಮರ್ನ ಬೆಸ್ಟಾಗಿ ಬೆನಿಫಿಟ್ ತೊಗೋಬೇಕು ಅಂದರೆ ಹೆಲ್ದಿಯಾಗಿ ಜ್ಯೂಸ್ನ ಹೇಗೆ ಮಾಡ್ಕೊಳ್ಳೋದು, ಹಂಗರ್ ಆಗ್ತಾ ಇಲ್ವಲ್ಲ, ಊಟ ಮಾಡ್ದೇ ಎಷ್ಟು ತಿಂತೀವೋ ಅದನ್ನು ನ್ಯೂಟ್ರಿಷಿಯಸ್ ಆಗಿ ಹೇಗೆ ತಿನ್ನಬೇಕು ಅನ್ನೋದನ್ನು ಈ ಸಮ್ಮರ್ ಪ್ಲ್ಯಾನಲ್ಲಿ ನಾವು ನೋಡ್ಕೋಬೋದು. ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ವೇಟ್ ಲಾಸ್ ಅನ್ನೋದು ಆರಾಮಾಗಿ ತುಂಬಾ ಈಸಿಯಾಗಿ ಒಂದು ತಿಂಗಳಿಗೆ ಎರ ಮೂರು ಕೆ ಜಿಯಿಂದ ನಾಲ್ಕು ಕೆ ಜಿವರೆಗೂ ಆರಾಮಾಗಿ ಇಳಿಸ್ಬೋದು. ಇನ್ನೂ ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರೆ ಫೈವ್ ಕೆ ಜಿಸ್ವರೆಗೂ ಆರಾಮಾಗಿ ಇಳಿಸ್ಬೋದು. ಆ್ಯಕ್ಚುಲಿ ತುಂಬ ಜನ ಏನು ಅಂದ್ಕೊಂಡಿರೋದು ಅಂದರೆ ತುಂಬ ಸ್ವೆಟ್ ಆದರೆ ತುಂಬ ವೆಯ್ಟ್ ಲಾಸ್ ಆಗಿಬಿಡುತ್ತೆ, ಫ್ಯಾಟ್ ಬರ್ನ್ ಆಗೋಗುತ್ತೆ ಅಂತ ಅಂತಾರೆ. ಸೊ ಸಮ್ಮರಲ್ಲಿ ಆ್ಯಕ್ಚುಲಿ ತುಂಬ ಸ್ವೆಟ್ ಆಗ್ತೀವಿ ನಾವು. ಏನೂ ಮಾಡದೇ ಇದ್ದರು, ಸುಮ್ಮನೆ ಕುತ್ಕೊಂಡಿದ್ರು, ಫ್ಯಾನ್ ಹಾಕ್ಕೊಳ್ದೆ ಕುತ್ಕೊಂಡಿದ್ರು ಸ್ವೆಟ್ ಆಗೋಗ್ತೀವಿ. ಮತ್ತು ಏನಕ್ಕೆ ಎಕ್ಸಸೈಸ್ ಎಲ್ಲ ಮಾಡ್ತೀವಿ, ಏನಕ್ಕೆ ವಾಕಿಂಗ್ ಎಲ್ಲ ಮಾಡ್ತೀವಿ?
ಆ್ಯಕ್ಚುಲಿ ಸ್ವೆಟ್ಗೂ ಫ್ಯಾಟ್ ಲಾಸ್ಗೂ ಸ್ವಲ್ಪ ರಿಲೇಷನ್ ಅಷ್ಟೇ. ತುಂಬ ಏನೋ ಸ್ವೆಟ್ಟು ತುಂಬ ಸ್ವೆಟ್ ಆಗ್ತಿದ್ರೆ ನಾವೇನೋ ತುಂಬ fat burn ಆಗ್ತಿದೆ ಅಂತ ಅಲ್ಲ. ಸ್ವೆಟ್ ಆ್ಯಕ್ಚುಲಿ ಆಗೋದು ಸ್ವೆಟ್ ಗ್ಲ್ಯಾಂಡ್ಸಿಂದ. ಒಬ್ಬೊಬ್ರಿಗೆ ಒಂದೊಂದು ಜಾಗದಲ್ಲಿ ಸ್ವೆಟ್ ಗ್ಲ್ಯಾಂಡ್ಸ್ ಜಾಸ್ತಿ ಇರುತ್ತೆ. ಕೆಲವ್ರಿಗೆಲ್ಲ ತುಂಬ ಎಕ್ಸಸೈಸ್ ಮಾಡಿದ್ರೆ ನೋಡಿದ್ದೀರಾ ಹೇರಲ್ಲಿ ತುಂಬ ಸ್ವೆಟ್ ಆಗುತ್ತೆ, ಕೆಲವ್ರಿಗೆ ಕೈಯಲ್ಲೆಲ್ಲ ಸ್ವೆಟ್ ಆಗುತ್ತೆ, ಅಂಡರ್ ಆರ್ಮ್ಸ್ ಸ್ವೆಟ್ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಜಾಗದಲ್ಲಿ ತುಂಬ ಸ್ವೆಟ್ ಆಗುತ್ತೆ. ಈ ಸ್ವೆಟ್ಟಿಂದ ಫ್ಯಾಟ್ ಲಾಸ್ ಆಗೋದು ತುಂಬಾ ತಪ್ಪು. ಆ್ಯಕ್ಚುಲಿ ಫ್ಯಾಟ್ ಲಾಸ್ ಆಗೋದು ಮೇನ್ಲಿ ನಾವು ಎಕ್ಸಸೈಸ್ ಮಾಡಿದಾಗ, ಜೋರಾಗಿ ವಾಕ್ ಮಾಡಿದಾಗ, ಕಾರ್ಡಿಯೋ ಎಕ್ಸಸೈಸ್ ಮಾಡಿದಾಗ, ಜಾಗಿಂಗ್ ಮಾಡಿದಾಗ ನಾವು ಉಸಿರಾಡ್ತೀವಲ್ವ, ಬ್ರೀತ್ ಇನ್ ಬ್ರೀತ್ ಔಟ್, ಇದರಿಂದ ಫ್ಯಾಟ್ ಬರ್ನ್ ಆಗೋದು. ಎಲ್ಲರಿಗೂ ಅದು ತಪ್ಪು ಕಲ್ಪನೆ. ತುಂಬ ಸ್ವೆಟ್ ಆಗ್ತೀವಿ ಅಂದರೆ ತುಂಬ ಫ್ಯಾಟ್ ಲಾಸ್ ಆಗ್ತಾಯಿದೆ ಅಂತ ಅರ್ಥ. ಸೊ ನೀವು ಬೇಕಾದ್ರೆ ಎಕ್ಸಸೈಸ್ನ ಮಾಡಬೇಕಾದ್ರೂ ಕೂಡ ಫ್ಯಾನ್ ಹಾಕ್ಕೊಂಡು ಮಾಡಿಕೊಂಡ್ರು ಕೂಡ ನೋ ಪ್ರಾಬ್ಲಮ್. ಇನ್ಫ್ಯಾಕ್ಟ್ ಏನಾಗುತ್ತೆ ಗೊತ್ತಾ, ಎಕ್ಸಸೈಸ್ ಮಾಡಬೇಕಾದ್ರೆ ನಮಗೆ ಆಕ್ಸಿಜನ್ ತುಂಬ ಬೇಕಾಗುತ್ತೆ. ಇಲ್ಲ ನಾವು ಫ್ಯಾನ್ ಆಫ್ ಮಾಡ್ಕೊಂಡ್ಬಿಡ್ತೀವಿ, ನಮಗೆ ತುಂಬ ಸ್ವೆಟ್ ಆಗಬೇಕು. ಈವನ್ ಎಕ್ಸಸೈಸ್ ಮಾಡುವ ಜಿಮ್ಗಳಲ್ಲೆಲ್ಲ ಎ ಸಿ ಇರುತ್ತೆ, ಅವ್ರಿಗೆಲ್ಲ ಸ್ವೆಟ್ ಆಗ್ತಾ ಇರುತ್ತೆ, ಅಷ್ಟಿದ್ರೂ ಕೂಡ ಸ್ವೆಟ್ ಆಗ್ತಾ ಇರುತ್ತೆ. ಎ ಸಿ ಇಡ್ತಾನೆ ಇರಲಿಲ್ಲ ಅಲ್ವಾ? ಸೊ ತುಂಬ ಸ್ವೆಟ್ ಬರಲಿ, ತುಂಬ ಫ್ಯಾಟ್ ಬರ್ನ್ ಆಗಲಿ ಅಂದರೆ ಎ ಸಿ ಅವ್ರು ಇಡ್ತಾನೆ ಇರಲಿಲ್ಲ. ಇನ್ಫ್ಯಾಕ್ಟ್ ಎಕ್ಸಸೈಸ್ ಮಾಡೋಬೇಕಾದ್ರೆ ನಮ್ಮ ಬಾಡಿಗೆ ತುಂಬಾ ಆಕ್ಸಿಜನ್ ಬೇಕಾಗುತ್ತೆ. ಅದಕ್ಕೆ ನಾವು ಇನ್ ಕೇಸ್ ಫ್ಯಾನ್ ಒಳ್ಳೆ ಎರೇಷನ್ ಅಂದರೆ ಒಳ್ಳೆ ಗಾಳಿ ಸುತ್ತಮುತ್ತಲು ಇಟ್ಕೊಳ್ಳಿಲ್ಲ ಅಂದರೆ ತಲೆ ಸುತ್ತು ಬರೋದು, ಇದರಿಂದ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆದ್ದರಿಂದ ಸಮ್ಮರ್ ಟೈಮಲ್ಲೂ ನೀವೇನೋ ಎಕ್ಸಸೈಸ್ ಮಾಡ್ತಿದ್ರ ಅಂದರೆ ಸ್ವಲ್ಪ ಕಿಟಕಿ ಬಾಗಿಲು ಓಪನ್ ಇಟ್ಕೊಂಡು ಅಥವಾ ವಿಂಡೋಸ್ನ ಓಪನ್ ಇಟ್ಕೊಂಡು ಫ್ಯಾನ್ ಹಾಕ್ಕೊಂಡು ನೀಟಾಗಿ ಎಕ್ಸಸೈಸ್ ಮಾಡಿದ್ರೆ ಬಾಡಿಯಲ್ಲಿ ಕ್ಯಾಲರೀಸ್ ಬರ್ನ್ ಆಗುತ್ತೆ. ನೀವು ಜೋರಾಗಿ ಉಸಿರಾಡ್ದಷ್ಟು, ಅಂದರೆ ಜೋರಾಗಿ in the sense breathe in breathe out ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಫ್ಯಾಟ್ ಲಾಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಹಿತ್ಕದ ಬೇಳೆ ಮೊಟ್ಟೆ ಸಾರು ಮಾಡ್ತಾಯಿದ್ದೀವಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು, ಒಂದೇ ಒಂದು ಏಲಕ್ಕಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಮೊಟ್ಟೆನ ಬೇಯಿಸ್ಕೊಂಡು ಇಟ್ಕೊಂಡ್ಬಿಡಬೇಕು. ಅದಕ್ಕೆ ಒಂದು ಪಾತ್ರೆ ಇಟ್ಟು ಸಾಸಿವೆ ಮತ್ತು ರುಬ್ಕೊಂಡಿರೋ ಮಸಾಲೆ, ಈರುಳ್ಳಿ, ಟೊಮ್ಯಾಟೊ ಟೊಮ್ಯಾಟೊ ಕಟ್ ಮಾಡಿ ಹಾಕ್ಕೋಬೋದು. ಆಮೇಲೆ ಈ ಮಿಕ್ಸಿಗೆ ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡಿದ್ದೆ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಅಂತ. ಒಗ್ಗರಣೆಗೆ ಮಸಾಲೆ ರುಬ್ಬಿರೋದೆಲ್ಲ ಹಾಕಿ ನೆಕ್ಸ್ಟು ಬೇಯಿಸ್ಕೊಂಡಿರುವಂಥ, ಫಸ್ಟು ನಾನು ಹಿತ್ಕದ ಬೇಳೆನ ಬೇಯಿಸ್ಕೊಂಡಿದ್ದೆ. ಇದು ಫ್ರೆಶ್ ಹಿತ್ಕದ ಬೇಳೆ ಅಲ್ಲ, ಅಂಗಡಿಗಳಲ್ಲೆಲ್ಲ ಡ್ರೈ ಮಾಡಿರ್ತಾರಲ್ಲ ಒಣಗಿರೋ ಹಿತ್ಕದ ಬೇಳೆ. ಆ ಬೇಯಿಸಿ ಒಂದೇ ಒಂದು ವಿಸಿಲ್ ತರಿಸ್ಕೊಂಡ್ರೆ ಸಾಕು, ಇಲ್ಲಾಂದರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಒಂದೇ ವಿಸಿಲು, ಇಲ್ಲಾಂದರೆ ವಿಸಿಲ್ ಬರೋಕ್ಕೆ ಮೊದಲೇ ಆಫ್ ಮಾಡ್ಕೊಂಬಿಟ್ರು ಆಯಿತು. ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೂ ಆಯಿತು, ಚೆನ್ನಾಗೇ ಬೆಂದ್ಕೊಳ್ಳುತ್ತೆ ಅದು. ಅದು ಬೇಯಿಸಿರೋ ಹಿತ್ಕದ ಬೇಳೆ, ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ, ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು ಇದನ್ನೆಲ್ಲ ಹಾಕಿ ಅಡ್ಜಸ್ಟ್ ಮಾಡಿಕೊಂಡು ಸೂಪರಾಗಿರುವಂಥ ಮೊಟ್ಟೆ ಮೊಟ್ಟೆ ಹೊಡೆದು ಹಾಕಬೇಕು. ಈ ತೋರಿಸ್ತೀನಿ ಮುಂದೆ ವ್ಲಾಗಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು ವೀಡಿಯೋದಲ್ಲಿ. ಅದು ಸಾರು ಚೆನ್ನಾಗಿ ಕುದ್ತಾ ಇರುತ್ತಲ್ಲ, ಆಗ ಮೊಟ್ಟೆ ಹೊಡೆದು ಹಾಕಿದ್ರೆ ಅಂತೂ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ನು. ಸೊ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ತುಂಬಾ ಒಳ್ಳೆ ಕಾಂಬಿನೇಷನ್, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ, ಮುದ್ದೆಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ನು.
ಸೊ ಸಮ್ಮರ್ ಟೈಮು ನಾವು ಬಾಡಿನ ಶ್ರಿಂಕ್ ಮಾಡೋಕ್ಕೆ, ಅಂದರೆ ಇಂಚ್ ಲಾಸ್ ಮಾಡೋಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಯಾವಾಗಲೂ ನಾವು ಸಮ್ಮರು ಅಂತ ಜ್ಯೂಸ್ಗಳನ್ನ ಜಾಸ್ತಿ ಕುಡಿತೀವಿ. ಇನ್ನೊಂದು ಬೆಸ್ಟ್ ಟಿಪ್ಪು, ನಾವು ಜ್ಯೂಸ್ ಏನೇ ಕುಡಿದ್ರೂ ಕೂಡ ಅದಕ್ಕೆ ಶುಗರ್ನ ಹಾಕ್ಕೋಬಾರ್ದು ಒಂದು. ಎರಡನೇದು, ಏನೇ ವೆಜಿಟೇಬಲ್ಸ್ ಜ್ಯೂಸು, ಫ್ರೂಟ್ಸ್ ಜ್ಯೂಸ್ ಹಾಕ್ಕೊಂಡ್ರು ಕೂಡ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಒಂದು, ನೀವು ತುಂಬ ಶುಗರ್ ಹಾಕ್ಕೊಂಡು ತಿಂತೀರಾ ಅಂದರೆ ಕ್ಯಾಲರೀಸ್ನ ಆ್ಯಡ್ ಮಾಡ್ತಾಯಿದ್ದೀರಾ. ಎಷ್ಟೇ ವರ್ಕೌಟ್ ಮಾಡಿದರು, ವಾಕಿಂಗ್ ಮಾಡಿದರು, ಏನೇ ಒಂದು ಕಾರ್ಡಿಯೋ ಎಕ್ಸಸೈಸ್ ಮಾಡಿದರು ಅದೆಲ್ಲ ವೇಸ್ಟಾಗಿ ಹೋಗುತ್ತೆ. ಸೊ ಅಲ್ಲಿ ಬರ್ನ್ ಮಾಡ್ತಿದ್ದೀರಾ, for example two hundred calories burn ಮಾಡ್ತಿದ್ರೆ ಇಲ್ಲಿ four hundred five hundred calories sugar ತೊಗೋತಾ ಇದ್ದೀರಾ. ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಕುಡಿದ್ಬಿಡ್ತೀರಾ ಅಷ್ಟು ಕ್ಯಾಲರೀಸ್ನ. ಒಂದು ಸ್ಪೂನಲ್ಲಿ ಎಷ್ಟು ಕ್ಯಾಲರೀಸ್ ಇರುತ್ತೆ. ಸೊ ಅಷ್ಟು ಮಾಡಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಆದಷ್ಟು ಜ್ಯೂಸ್ಗಳಿಗೆ ಏನೇ ಆಗಿರ್ಬೋದು ಶುಗರ್ನ ಹಾಕ್ಕೋಬಾರ್ದು. ಸೆಕೆಂಡು, ನಮ್ಮ ಕ್ಯಾಲರೀಸ್ ಬರ್ನ್ ಅಂದರೆ ಮೇನಾಗಿ ನಮ್ಮ ಬಾಡಿಲಿ ಫ್ಯಾಟ್ ಬರ್ನ್ ಆಗಬೇಕು, ಡೈಜೆಷನ್ ಆಗಬೇಕು ಚೆನ್ನಾಗಿ ಅಂದರೆ ಬಾಡಿಯಲ್ಲಿ ಫೈಬರ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗಬೇಕು. ನಾವೇನು ಮಾಡ್ತಾಯಿದ್ದೀವಿ, ತರಕಾರಿನ ಮಿಕ್ಸಿ ಆಡಿಸ್ಬಿಡ್ತೀವಿ. ಮಿಕ್ಸಿ ಮಾಡಿಸ್ಕೊಂಡು ಬೇಕಾದ್ರೆ ಸೋದಿಸ್ಕೊಳ್ಳಿ, ಆಯಿತಾ? ನಿಮಗೆ ಕುಡಿಯೋಕ್ಕಾಗಲ್ಲ ಅಂದರೆ ಸೋದಿಸ್ಕೊಳ್ಳಿ. ಬಟ್ ನೀವು ಸೋದಿಸ್ಕೊಂಡಿರೋಂಥ ಫೈಬರ್ ಅಂಶ ಏನಿರುತ್ತಲ್ಲ ಅದನ್ನು ಚಪಾತಿ ಹಿಟ್ಟಿಗೋ ಅಥವಾ ಬೇರೆ ರೀತಿ ಪಲ್ಯ ಥರ ಮಾಡಿಕೊಂಡು ಏನೋ ಒಂದು ರೀತೀಲಿ ನಿಮ್ಮ ಬಾಡಿಗೆ ಸೇರಿಸ್ಕೋಬೇಕು. ಜ್ಯೂಸಲ್ಲೇ ಕುಡಿಬೇಕು ಅಂತಲ್ಲ. ನಾನು ನೋಡಿದ್ದೀನಿ ಎಷ್ಟೊಂದು ಐಟಮ್ಸ್ನ ನಾನು ಫಿಲ್ಟರ್ ಮಾಡ್ತೀನಿ, ಕೆಲವು ಸತಿ ಕುಡಿಯೋಕ್ಕಾಗಲ್ಲ. ಬಟ್ ಅದೇನು ಸೋದಿಸ್ಕೊಂಡಿರೋ ಮೇಲ್ಗಡೆ ಇರುತ್ತಲ್ಲ ಅದನ್ನು ಬಿಸಾಕಕ್ಕೆ ಹೋಗಬಾರ್ದು. ನಾನು ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಂಡು ಚಪಾತಿನ ಮಾಡ್ಕೊಂಬಿಡ್ತೀನಿ ಅಥವಾ ರೊಟ್ಟಿ ಮಾಡ್ಕೋಬೋದು. ಆ ರೀತಿ ಫೈಬರ್ನ ನಮ್ಮ ಬಾಡಿಗೆ ಸೇರಿಸ್ಕೋಬೋದು. ಸೊ ಅದಕ್ಕೆ ಇವತ್ತಿಂದ ನೆನ್ಪಿಟ್ಕೊಳ್ಳಿ, ನೀವು ಎಷ್ಟು ವರ್ಕೌಟ್ ಮಾಡಿದ್ರು ವರ್ಕೌಟ್ ಮಾಡಾದಮೇಲೆ ಶುಗರ್ ಜ್ಯೂಸಸ್ನ ತೊಗೋಬಾರ್ದು. ಜಾಸ್ತಿ ಮೂಮೆಂಟ್ಸ್ ಆದಷ್ಟು, ಅಂದರೆ ನೀವು ಎಷ್ಟು ಬಾಡಿ ಮೂಮೆಂಟ್ ಮಾಡ್ತೀರಾ ಅಷ್ಟು ಫ್ಯಾಟ್ ಲಾಸ್ ಅನ್ನೋದು ಆಗುತ್ತೆ. ನೀವು ತುಂಬ ಸ್ವೆಟ್ ಆಗ್ತಿದ್ದೀರಾ, ಕುತ್ಕೊಂಡಿರೋ ಜಾಗದಲ್ಲೇ ಕೆಲವ್ರು ಸ್ವೆಟ್ ಆಗ್ತಾರೆ. ಏನಕ್ಕೆ ಫ್ಯಾನ್ ಇಲ್ಲ ಅಂದರೆ ಅದು ಫ್ಯಾಟ್ ಬರ್ನ್ ಆಗ್ತಿದೆ ಅಂತ ಅರ್ಥನ? ಇಲ್ಲ. ಸೊ ಇವತ್ತು ಕ್ಲಿಯರ್ ಆಗಿದೆ ಅಲ್ವಾ, ಸ್ವೆಟ್ಗೂ ಮತ್ತು ಫ್ಯಾಟ್ ಬರ್ನ್ಗೂ ಏನೂ ರಿಲೇಷನ್ ಇರಲ್ಲ. ಸ್ವಲ್ಪ ಒಂದು ಎಲ್ಲೋ ಒಂದು ಒನ್ ಪರ್ಸೆಂಟಿಂದ ಟೂ ಪರ್ಸೆಂಟ್ ಬರ್ನ್ ಆಗ್ಬೋದು ಅಷ್ಟೇ, ಬಿಟ್ಟರೆ ತುಂಬ ಏನೋ ಫ್ಯಾಟ್ ಬರ್ನ್ ಆಗ್ತಾಯಿದೆ ಸ್ವೆಟ್ ಆಗೋದ್ರಿಂದ ಅನ್ನೋದು ತಪ್ಪು ಕಲ್ಪನೆ, ಅದು ಮಿತ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟಿಪ್ಪು, ಸಮ್ಮರಲ್ಲಿ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ನೀರನ್ನು ನಮಗೆ ಕುಡೀರಿ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಸಮ್ಮರ್ ಟೈಮಲ್ಲಿ ನಾವು ನೀರನ್ನು ಕುಡಿತಾನೇ ಇರ್ತೀವಿ. ಸೊ ಇದರನ್ನು ಇದರಲ್ಲೂ ಕೂಡ ನಮಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ತುಂಬ ಫುಡ್ನ ತೊಗೊಳ್ಳಲ್ಲ. ಇದು ಓವರಾಲ್ ಕಾನ್ಸೆಪ್ಟ್ ಬಂದು ನಾವು ವೆಯ್ಟ್ ಲಾಸ್ ಆಗಬೇಕು ಅಂದರೆ ಬಾಡಿಯಲ್ಲಿ ಕ್ಯಾಲ್ರಿ ಡಿಫಿಸೆಟ್ ಆಗಬೇಕು. ನಾನು ಹಳೆ ವ್ಲಾಗಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಬೇಕು ನಮ್ಮ ಬಾಡಿ ವರ್ಕೌಟ್ ಮಾ ವರ್ಕ್ ಆಗೋಕ್ಕೆ, ನಮ್ಮ ಎಲ್ಲ ಡೈಜೆಷನ್ನು, ರೆಸ್ಪಿರೇಷನ್, ಸರ್ಕ್ಯುಲೇಷನ್, ಎಕ್ಸ್ಕ್ರೀಷನ್ ಇವೆಲ್ಲ ಬಾಡಿ ಮೆಟಬಾಲಿಸಮ್ಸ್ ವರ್ಕ್ ಆಗಬೇಕು ಅಂದರೆ ಕ್ಯಾಲ್ರೀಸು ಬೇಕು, ನಮಗೆ ಎನರ್ಜಿ ಬೇಕು, ಎ ಟಿ ಪಿ ಬೇಕು. ಎ ಟಿ ಪಿ ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂದರೆ ಏನು, ಅದು ನಮ್ಮ ಬಾಡಿಗೆ ಎನರ್ಜಿ ಕರೆನ್ಸಿ ಥರ, ಅದಿರಲೇಬೇಕು. ಸೊ ಅಷ್ಟು energy thousand five hundred calories ನಮಗೆ ಬೇಕು ಅಂದರೆ ನಾವು just thousand four hundred, thousand three hundred ಅಥವಾ ತೌಸಂಡ್ ಟೂ ಹಂಡ್ರೆಡ್ ಕ್ಯಾಲ್ರೀಸ್ ತೊಗೊಂಡ್ರೆ ಆ ಮಿಕ್ಕಿರೋ for example thousand five hundred ಬೇಕು, ನಾವು ತೌಸಂಡ್ ತ್ರೀ ಹಂಡ್ರೆಡ್ ತೊಗೋತಾ ಇದ್ದೀವಿ. ಇನ್ನು ಟೂ ಹಂಡ್ರೆಡ್ ಕ್ಯಾಲರೀಸ್ ಬೇಕಲ್ವ ಬಾಡಿ ವರ್ಕ್ ಆಗಬೇಕು ಅಂದರೆ. ಆ ಟೂ ಹಂಡ್ರೆಡ್ ಕ್ಯಾಲರೀಸ್ ಎಲ್ಲಿಂದ ತೊಗೊಳುತ್ತೆ? Fat first glycogen, glucose first glycogen ಆಗಿ ಕನ್ವರ್ಟ್ ಆಗುತ್ತೆ, ಸ್ಟೋರ್ಡ್ ಎನರ್ಜಿ ಅದು. ಆ ಗ್ಲೈಕೋಜನ್ ಎಲ್ಲ ಬ್ರೇಕ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಗ್ಲೈಕೋಜನ್ ಖಾಲಿ ಆಯಿತಾ, ಫ್ಯಾಟ್ ಎಲ್ಲ ಬರ್ನ್ ಆಗ್ತಾ ಬರುತ್ತೆ. ಈ ರೀತಿ ಫ್ಯಾಟ್ ಲಾಸ್ ಆಗುತ್ತೆ. ಫ್ಯಾಟ್ ಲಾಸ್ ಆದರೆ ವೆಯ್ಟ್ ಲಾಸ್ ಆಗುತ್ತೆ. ಈ ಫ್ಯಾಟ್ ಲಾಸಿಂದಲೇ ನಮಗೆ ಇಂಚ್ ಲಾಸ್ ಆಗೋದು. ಕೆಲವರೆಲ್ಲ ತುಂಬ ವೇಗಾಗಿ ಸ್ಟ್ರಿಕ್ಟ್ ಎಲ್ಲ ಡಯಟ್ ಮಾಡಿಬಿಟ್ಟು ಬರೀ ವೆಜಿಟೇಬಲ್ಸ್ ಎಲ್ಲ ತಿನ್ಕೊಂಡು ಆ ಥರ ಇದ್ಬಿಟ್ರೆ ಮಸಲ್ ಲಾಸ್ ಆಗುತ್ತೆ, ಫ್ಯಾಟ್ ಲಾಸ್ ಆಗ್ತಾಯಿಲ್ಲ. ಆಗ ಮಸಲ್ ಲಾಸಿಂದ ನಿಮಗೆ ವೇಟ್ ಏನೋ ಕಡಿಮೆ ಬರ್ತಾಯಿದೆ, ಬಟ್ ಇಂಚ್ ಲಾಸ್ ಆಗಲ್ಲ, ನೀವು ಸಣ್ಣ ಆಗ್ತಿಲ್ಲ, ವೇಟ್ ಮಾತ್ರ ಕಡಿಮೆ ಬರ್ತಾಯಿದೆ. ಸೊ ಕರೆಕ್ಟಾಗಿ ವೇಟ್ ಲಾಸ್ ಅಂದರೆ ಏನು ಅಂದರೆ ಫ್ಯಾಟ್ ಬರ್ನ್ ಆಗಬೇಕು, ಇಂಚ್ ಲಾಸ್ ಆಗೋದು ಅದಕ್ಕೆ ಇಂಪಾರ್ಟೆಂಟು. ಆದ್ದರಿಂದ ಈ ರೀತಿ ನೀರು ಕುಡಿಯೋದ್ರಿಂದ ಏನು ಹೊಟ್ಟೆ ತುಂಬಿದ್ರೆ ಕ್ಯಾಲ್ರಿ ಡಿಫಿಷಿಯೇಟ್ ಆಗೋಗುತ್ತೆ, ಜಾಸ್ತಿ ಜಾಸ್ತಿ ಕ್ಯಾಲರೀಸ್ ತೊಗೊಳ್ಳಲ್ಲ ನಾವಾಗ. ಈ ನೀರನ್ನು ಬೇರೆ ಬೇರೆ ಮೂಲಕನೂ ತೊಗೋಬೋದು ಡಿಫ್ರೆಂಟ್ ಟೈಪ್ಸಾಗಿ. ಫಾರ್ ಎಕ್ಸಾಂಪಲ್ ಗ್ರೀನ್ ಟೀ ಕುಡಿಬೋದಾ? Green tea almost zero calories, ಅದು ಮತ್ತು ಮೆಟಬಾಲಿಸಮ್ನ ಜಾಸ್ತಿ ಮಾಡುತ್ತೆ, ಕೊಲೆಸ್ಟ್ರಾಲು, ಫ್ಯಾಟ್ ಬರ್ನಿಂಗು ಅಂದರೆ ಲಿಪಿಡ್ ಬರ್ನಿಂಗಲ್ಲೆಲ್ಲ ತುಂಬ ಹೆಲ್ಪ್ ಆಗುತ್ತೆ, ವೇಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಇನ್ಫ್ಯೂಸ್ಡ್ ವಾಟರ್ ಅಂತ. ಇನ್ಫ್ಯೂಸ್ಡ್ ವಾಟರ್ ಅಂದರೆ ಏನು? ಕೆಲವು ಸತಿ ನೀವು ಮನೆಯಲ್ಲೇ ಏನು ಮಾಡ್ತೀರಾ, ಚಿತ್ರಾನ್ನಕ್ಕೆ ನಿಂಬೆಹಣ್ಣ ಎಲ್ಲ ನೀಟಾಗಿ ಹಿಂಡ್ತೀರ ಅಲ್ವಾ, ರಸ ಎಲ್ಲ ಹಿಂಡ್ತೀರ, ಆ ಸಿಪ್ಪೆನ ಬಿಸಾಕೋಕೆ ಹೋಗ್ಬೇಡಿ. ಅದನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಏನು ಎರಡು ಮೂರು ಒಂದೂವರೆ ಈ ನಿಂಬೆಹಣ್ಣು ಎರಡು ನಿಂಬೆಹಣ್ಣು ಹಿಂಡಿದ್ರೆ ಆ ಸಿಪ್ಪೆಯ ಆ ಸಿಪ್ಪೆ ಇರುತ್ತಲ್ಲ, ಹಿಂಡಿರೋ ಸಿಪ್ಪೆನ ಅದನ್ನು ಬೇಕಾದ್ರೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಒಂದು ಫೈವ್ ಅವರ್ಸ್ ಬಿಟ್ಬಿಟ್ಟು ಆ ನೀರನ್ನ ಕುಡೀರಿ. ಎಷ್ಟು ಒಳ್ಳೆ ರಿಫ್ರೆಶಿಂಗ್ ಅಂತ ನಿಮ್ಗೆ ಅನಿಸುತ್ತೆ. ಆಮೇಲೆ ಅದು ಇನ್ಫ್ಯೂಸ್ಡ್ ವಾಟರ್. ಇನ್ಫ್ಯೂಸ್ಡ್ ವಾಟರ್ ಅಂದರೆ ಆ ಸಿಪ್ಪೆಯಲ್ಲಿ ಏನೇನೋ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ಏನೋ ಒಂದು ಫ್ಲೇವರ್ಸ್ ಇರ್ಬೋದು, ಅದೆಲ್ಲ ಅದರಲ್ಲಿ ನೀರಲ್ಲಿ ಬಿಟ್ಕೊಂಡಿರುತ್ತೆ. ಇದು ಕೂಡ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಇದೇ ಥರ ನೀವು ಹಿಂಡ್ಲಿಲ್ವ, ಹೋಲ್ ಲೆಮನನ್ನೇ ಕಟ್ ಮಾಡಿ ಹಾಕಿ, ಮತ್ತು ಆರೆಂಜ್ ಪೀಲ್, ಆ ಆರೆಂಜ್ದು ಸಿಪ್ಪೆ ನೀರು ಅದೂ ಕೂಡ ಒಳ್ಳೆಯದು. ಮತ್ತು ಜೀರಿಗೆ ನೀರು, ಜಸ್ಟ್ ನೀರು ತೊಗೊಳ್ಳಿ, ಅದಕ್ಕೆ ಜೀರಿಗೆ ಹಾಕಿ ಒಂದು ಎರಡು ಅವರ್ ಬಿಟ್ಟು ಆ ನೀರನ್ನ ಕುಡಿತಾ ಇರಬೇಕು. ಇನ್ನೊಂದು ಇನ್ಫ್ಯೂಸ್ಡ್ ವಾಟರು ಸೂಪರ್ ಫ್ಲೇವರ್ ಇರೋ ಏನು ಗೊತ್ತಾ, rose petals water. Rose petals ಇರುತ್ತಲ್ಲ, ಅದನ್ನು ಕೂಡ ನೀರಲ್ಲಿ ಹಾಕಿ ಒನ್ ಅವರ್ ಟೂ ಅವರ್ಸ್ ಬಿಟ್ಬಿಟ್ಟು ಆ ನೀರನ್ನ ಕುಡಿಯೋಂಥದ್ದು. ಲೆಮನ್ ಸಿಪ್ಪೆ ನಾನು ಆಲ್ರೆಡಿ ಹೇಳಿದ್ನಲ್ಲ, ಮತ್ತು ಕ್ಯೂಕಂಬರ್ ಸೌತೆಕಾಯಿ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಹಾಕಿ, ಮಿಂಟ್ ಪುದೀನ ಸೊಪ್ಪನ್ನು ಹಾಕಿ. ಕೆಲವು ಸತಿ ಒಂದೊಂದೇ ಮಾಡ್ಕೋತಾರೆ, ಬರೀ ಸೌತೆಕಾಯಿ, ಬರೀ ಶುಂಠಿ, ಬರೀ ಪುದೀನ ಈ ಥರ ಮಾಡ್ಕೋತಾರೆ. ಕೆಲವು ಸತಿ ಮಿಕ್ಸ್ನೂ ಕೂಡ ಮಾಡ್ಕೋತಾರೆ. ಇದೆಲ್ಲ ಕೂಡ ಬಾಡಿಲಿರೋ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಬಾಡಿ ಟಾಕ್ಸಿನ್ಸ್ ರಿಮೂವ್ ಆಗ್ತಾಯಿದೆ ಅಂದರೆ ವೇಟ್ ಲಾಸ್ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ.
ನೆಕ್ಸ್ಟ್ ಇನ್ನೊಂದು ಟಿಪ್ಪು, ಸಮ್ಮರ್ ಟೈಮಲ್ಲಿ ವರ್ಕೌಟ್ ಮಾಡ್ಬೇಕಾದ್ರೆ ನಿಮಗೇನಾದರೂ ಸುಸ್ತಾಗ್ತಾ ಇದೆ ಅಥವಾ ವರ್ಕೌಟ್ ಮಾಡಾದಮೇಲೆ, ವಾಕಿಂಗ್ ಮಾಡಾದಮೇಲೆ ಅಂದ್ರೆ ಯೂಶ್ವಲಿ ನಾವೇನು ಮಾಡಿಬಿಡ್ತೀವಿ ಅಂದರೆ ತಣ್ಣೀರನ್ನ ಕುಡಿದ್ಬಿಡ್ತೀವಿ, ಫ್ರಿಜ್ ನೀರು ಕುಡಿತೀವಿ. ಫ್ರಿಜ್ ನೀರಂತೂ ಯಾವತ್ತೂ ಕುಡಿಬಾರ್ದು. ಕುಡಿದ್ರೆ ನಾರ್ಮಲ್ ಟೆಂಪ್ರೇಚರ್ ವಾಟರ್ನ ಕುಡಿಬೇಕು, ಇಲ್ಲಾಂದರೆ ಹಾಟ್ ವಾಟರ್ ಬೆಚ್ಚಗಿರೋ ನೀರನ್ನ ಕುಡಿಬೇಕು. ನೀವು ತೀರಾ ಸಮ್ಮರಲ್ಲಿ ತುಂಬ ಬಿಸಿ ಬಿಸಿ ನೀರು, ಆ್ಯಕ್ಚುಲಿ ವಿಂಟರಲ್ಲಿ ಏನು ಮಾಡಬೇಕು ಅಂದರೆ ಟೀ ಕಾಫಿ ಕುಡಿತೀವಲ್ಲ ಅಷ್ಟು ಬಿಸಿ ಬಿಸಿಯಾಗಿ ಉಫ್ ಉಫ್ ಅಂದ್ಕೊಂಡು ನೀರು ಕುಡಿದ್ರೆ ವ್ಯಾಟ್ ಅದು ಕೂಡ ಬಾಡಿ ಟೆಂಪ್ರೇಚರ್ನ ಜಾಸ್ತಿ ಮಾಡುತ್ತೆ. ಸ್ವಲ್ಪ ಮೆಟಬಾಲಿಸಮ್ ಅನ್ನೋದು ಫಾಸ್ಟಾಗಿ ಆಗುತ್ತೆ, ಡೈಜೆಷನ್ ಅನ್ನೋದು ಚೆನ್ನಾಗಾದರೆ ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ. ಇನ್ನೊಂದು ಏನದು ಅಂದರೆ ಎಳನೀರು, ಟೆಂಡರ್ ಕೋಕೋನಟ್ ವಾಟರ್. ಎಳನೀರು ಅದು ಆ್ಯಕ್ಚುಲಿ ಅದರಲ್ಲಿ ಮೆಗ್ನೀಷಿಯಮ್ ಜಾಸ್ತಿ ಇರುತ್ತೆ, ಅದು ಅದರಲ್ಲಿ ಒಂಥರ ನ್ಯಾಚುರಲ್ ಸಾಲ್ಟ್ಸು ತುಂಬ ಒಳ್ಳೆಯದು, ಎಲೆಕ್ಟ್ರೋಲೈಟ್ ಆಗಿ ವರ್ಕ್ ಮಾಡುತ್ತೆ. ಇದು ಕೂಡ ಬಾಡಿಯಲ್ಲಿ ಒಂದು ಅಯಾನ್ಸ್ದು ಮೇಂಟೆನೆನ್ಸ್ ಎಲ್ಲ ಕರೆಕ್ಟಾಗಿ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ, ಡಿಹೈಡ್ರೇಷನ್ ಮಾಡೋಕ್ಕೆ ಬಿಡಲ್ಲ. ಮೇಯ್ನಾಗಿ ಸಮ್ಮರ್ ಟೈಮಲ್ಲಿ ನಾವು ಬಾಡಿನ ಡಿಹೈಡ್ರೇಷನ್ ಮಾಡೋಕ್ಕೆ ಬಿಡೋಕ್ಕೆ ಹೋಗಬಾರ್ದು. ನೋಡಿ, ನಾನಿಲ್ಲಿ ಎಲ್ಲ ಕುದಿಸ್ಬಿಟ್ಟು ಆ ಮೆಂತ್ಯ ವಾಟ್ರು ಅದು ಇದು ಜೀರಿಗೆ ವಾಟ್ರು ಎಲ್ಲ ಕುದಿಸಿ ನೆಕ್ಸ್ಟ್ ಈಗ ಲೆಮನ್ ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ನೀವು ಏನಿಲ್ಲ ಅಂದರೂ ಜಸ್ಟು ಬಿಸಿನೀರಿಗೆ ಲೆಮನ್ ಹಾಕ್ಕೊಂಡು ಡೈಲಿ ಕುಡಿತಾಯಿದ್ರು ಕೂಡ ಫ್ಯಾಟ್ ಲಾಸ್ ಅನ್ನೋದು, ಟಾಕ್ಸಿನ್ಸ್ ರಿಮೂವ್ ಆಗೋದೆಲ್ಲ ನೀಟಾಗಿ ಆಗ್ತಾ ಇರುತ್ತೆ. ಸಮ್ಮರ್ ಟೈಮಲ್ಲೆಲ್ಲ ಇದೆಲ್ಲ ಫಾಲೋ ಮಾಡೋದು ಈಸಿ. ಸೊ ಮಕ್ಕಳಿಗೆಲ್ಲ ನಾನು ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ, ಹಸ್ಬೆಂಡ್ಗೆ ಮಕ್ಕಳಿಗೆ, ಬಟ್ ನನಗೆ ಮಾತ್ರ ನಾನು ಲೆಮನ್ ವಾಟರ್ ಕುಡಿತಾ ಇದ್ದೀನಿ. ನೆಕ್ಸ್ಟು ಇನ್ನು ಕೆಲವು ಮೂಲಕ ನಾವು ವಾಟರ್ ಇಂಟೇಕ್ನ ಜಾಸ್ತಿ ಮಾಡ್ಕೋಬೋದು. ಬರೀ ನೀರು ಕುಡಿತಾ ಇದ್ರೆ ತುಂಬ ಬೇಜಾರು ಥರ ಆಗ್ಬಿಡುತ್ತೆ, ಬೋರ್ ಆಗುತ್ತೆ. ಸೊ ಇಲ್ಲಾಂದರೆ ವಾಟರ್ ಮೆಲನ್ ಜ್ಯೂಸ್, ವಾಟರ್ ಮೆಲನ್ನ ಹಾಗೇ ತಿಂದರೂ ಬೆಸ್ಟು. ಮೆಜಾರಿಟಿ ನೈಂಟಿ ಪರ್ಸೆಂಟ್ ನಾವೆಲ್ಲ ಹಾಗೇ ತಿಂತೀವಿ. ಅದು ಕೂಡ ತಿಂದು ಬೇಜಾರಾಗಿದೆ ಅಂದರೆ ನೀವೇನು ಮಾಡಬೇಕು ಅಂದರೆ ಅದನ್ನು ಜಸ್ಟ್ ಮಿಕ್ಸಿ ಮಾಡಿಕೊಂಡು ಇನ್ನೇನು ಅದನ್ನು ಸೋದಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಜಸ್ಟ್ ನೀಟಾಗಿ ಮಿಕ್ಸಿ ಆಗೋಗುತ್ತೆ. ಅದಕ್ಕೆ ಇನ್ನೇನು ಹಾಕ್ಕೋಬೇಡಿ. ಮಹಾ ಅಂದರೆ ಒಂದು ಸ್ವಲ್ಪ ಪೆಪ್ಪರು, ಸ್ವಲ್ಪ ಒಂದು ಚಿಟಿಕೆ ಉಪ್ಪು, ಅದನ್ನು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ವಾಟರ್ ಮೆಲನ್ ಜ್ಯೂಸ್ ಕುಡಿಬೋದು. ಲೆಮನ್ ಜ್ಯೂಸ್ಗೆ ಸಕ್ಕರೆ ಹಾಕ್ಕೋಬಾರ್ದು. ಹನಿ, ಪೆಪ್ಪರು, ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಲೆಮನ್ ಜ್ಯೂಸ್ ಮಾಡಿಕೊಂಡು ಅದು ಕೂಡ ನೀರು ನಿಮ್ಮ ಬಾಡಿಗೆ ಸೇರಿಸ್ಕೋಬೋದು. ನೆಕ್ಸ್ಟು ಇಲ್ಲಿ ನಾನು ಡಿಟಾಕ್ಸ್ ಡ್ರಿಂಕಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸೋರೆಕಾಯ್ದು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೋರೆಕಾಯಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಸೋರೆಕಾಯಿ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಾಕಿರೋದ್ರಿಂದ ಅದೇನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಮಿಕ್ಸಿ ಆಡೋಕ್ಕೆ ಹೋಗಲಿಲ್ಲ, ಬಟ್ ಆರಾಮಾಗಿ ಕುಡ್ಕೋಬೋದು, ಏನು ತುಂಬ ಪ್ರಾಬ್ಲಮ್ ಆಗಿದೆ ಅಂತಲ್ಲ. ಸೊ ಇವತ್ತು ಕಾಲೇಜ್ಗೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ನೋಡಿದ್ದೆ, ಎಲ್ಲರೂ ತುಂಬಾ ಖುಷಿಪಟ್ಟರು. ಅಂದರೆ ಇಷ್ಟ ಆಯ್ತಂತೆ ಅವ್ರಿಗೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಚೆನ್ನಾಗಿರುತ್ತೆ. ನನ್ನ ಪರ್ಸ್ನಲಿ ನನಗೆ ಬ್ಲ್ಯಾಕ್ ತುಂಬ ಇಷ್ಟ. ನನ್ನ ಕೊಲೀಗ್ ಬಂದು ರಾ ಸ್ವಲ್ಪ ಡಬಲ್ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ಕೊಂಬಂದಿದ್ರು. ನಾನು ಅದೇ ಮೊಟ್ಟೆ ಸಾರು ಅದೆಲ್ಲ ಇತ್ತಲ್ಲ, ನೆಕ್ಸ್ಟು ಅದು ಸೋರೆಕಾಯಿ ಜ್ಯೂಸು ಅದನ್ನೆಲ್ಲ ಕುಡ್ಕೊಂಡೆ ಕಾಲೇಜಲ್ಲಿ. ನನ್ನ ಮಗಳು ಇಲ್ಲಿ ಪೆನ್ ಸ್ಟ್ಯಾಂಡ್ ಮಾಡಿದ್ಲು, ಅವಳೇನೆ ಒಂದು ಕೋಲ್ಗೇಟ್ದು ಬಾಕ್ಸ್ಗಳು ಬರುತ್ತಲ್ಲ ಅದರಲ್ಲೇ ಪೆನ್ ಸ್ಟ್ಯಾಂಡ್ ಮಾಡಿದ್ದು. ಮತ್ತು ನಾನು ಶಾಪಿಂಗ್ ಹೋಗಿ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬಂದೆ, ಬ್ರೆಡ್ ತೊಗೊಂಬಂದಿದ್ದೆ, ಮಕ್ಕಳಿಗೆ ಸ್ಯಾಂಡ್ವಿಚ್ ಎಲ್ಲ ಮಾಡ್ಕೊಡೋಣ ಅಂತ. ಮಕ್ಕಳಿಗೆ ಏನೂ ಮಾಡೋಕ್ಕಾಗಲ್ಲ, ಈ ರಜದಲ್ಲಿ ಬೇರೆ ಮನೇಲಿರ್ತಾರೆ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತಿರ್ತಾರೆ. ಸೊ ಅದಕ್ಕೆ ಎಲ್ಲ ತಗೊಂಡು ಬಂದಿದ್ದೆ. ಮತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ, ಮೊಟ್ಟೆ ಅದನ್ನೆಲ್ಲ ತೊಗೊಂಬಂದಿದ್ದೆ. ಉಪ್ಪು ಖಾಲಿಯಾಗಿತ್ತು, ಸ್ವಲ್ಪ ಇತ್ತು. ಯಾವುದೇ ಐಟಮ್ ಆಗಲಿ ಮನೆಯಲ್ಲಿ ಖಾಲಿ ಆಗೋವರೆಗೂ ಬಿಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಇದೆ ಅಂದಾಗಲೇ ತೊಗೊಂಬಂದ್ಬಿಟ್ರೆ ಬೆಸ್ಟು. ಕೆಲವು ಸತಿ ಏನೂ ಮಾಡೋಕ್ಕಾಗಲ್ಲ, ನನ್ನ ಆದಷ್ಟು ಮನೇಲಿ ಖಾಲಿ ಆಗಕ್ಕೆ ಬಿಡಬಾರ್ದು, ಸ್ವಲ್ಪ ಇದ್ದಾಗಲೇ ತೊಗೊಂಬಂದ್ಬಿಟ್ರೆ ತುಂಬಾ ಬೆಸ್ಟು. ಸೊ ಆಲ್ರೆಡಿ ನಾನು ಒಂದು ವೀಡಿಯೋ ಹಾಕಿದ್ದೀನಿ ಹೇಗೆ ಎಗ್ ದಮ್ ಬಿರಿಯಾನಿ ಮಾಡೋದು ಅಂತ, ಸೂಪರಾಗಿರುತ್ತೆ. ಸೇಮ್ ಪ್ರೊಸೀಜರ್ ನಾನು ಇವತ್ತು ಕೂಡ ಫಾಲೋ ಮಾಡಿದ್ದೆ. ಅದರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕಲ್ಲಿ ಬಾಕ್ಸಲ್ಲಿ ಹಾಕಿರ್ತೀನಿ. ಅಲ್ಲಿ ನಾನು ಬಾಸ್ಮತಿ ರೈಸ್ ಯೂಸ್ ಮಾಡಿದ್ದೆ, ಇವತ್ತು ನಾನು ಜೀರಾ ರೈಸ್ ಯೂಸ್ ಮಾಡಿದ್ದೆ. ಎರಡೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ದಮ್ ಬಿರಿಯಾನಿ ಅನ್ನೋದಷ್ಟೇ, ಏನು ಟೈಮ್ ಹಿಡಿಯಲ್ಲ. ನೀವು ಪಲಾವ್ ಮಾಡೋಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೋ ಅಷ್ಟೇ ಹಿಡಿಯುತ್ತೆ. ಆಮೇಲೆ ಸುಮಾರು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, ನಾನು malt powder almost twenty six items ಅಂದ್ಕೊಂಡಿದ್ದೆ, ಇವತ್ತು ಮೂವತ್ತರಿಂದ ಮೂವತ್ತು ಅದಕ್ಕಿಂತ ಜಾಸ್ತಿ ಕರೆಕ್ಟಾಗಿ ಕೌಂಟ್ ಮಾಡಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಕರೆಕ್ಟಾಗಿ ತೋರಿಸ್ತೀನಿ ನಿಮಗೆ ಏನೇನು ಹಾಕಿದ್ದೆ ಅಂತ. ತುಂಬಾ ನ್ಯೂಟ್ರಿಷಸ್ಸು. ಇನ್ಮೇಲೆ ಬ್ರೇಕ್ಫಾಸ್ಟಿಗೆ ಇದನ್ನೇ ಸುಮ್ಮನೆ ಗಂಜಿ ಥರ ಮಾಡಿಕೊಂಡು ನಾನು ಹಸ್ಬೆಂಡ್ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀವಿ, ವಾರಕ್ಕೊಂದು ಫೋರ್ ಡೇಸ್ ಅಥವಾ ಫೈವ್ ಡೇಸು ಇದನ್ನೇ ಗಂಜಿ ಕುಡ್ಕೊಂಡು ಹೋಗೋದು. ಆಮೇಲೆ ಮಧ್ಯಾಹ್ನ ಸಂಜೆ ಹೆಂಗೋ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ. ಎಲ್ಲ ನ್ಯೂಟ್ರಿಯೆಂಟ್ಸು, ಮಿನರಲ್ಸು, ಮೆಟಲ್ಸ್ ಎಲ್ಲ ನಮ್ಮ ಬಾಡಿಗೆ ಏನೇನು ಬೇಕು ಅದೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ನಮ್ಮ ಬಾಡಿಗೆ ಸೇರಿದಂಗೆ ಆಗುತ್ತೆ. ಎಲ್ಲ ಕಾಳುಗಳು, ಬೇಳೆಗಳು ಎಲ್ಲ ಸೇರಿಸಿದ್ದೀನಿ. ಸೊ ತುಂಬ ಒಳ್ಳೆ ಹೆಲ್ದಿ ಫುಡ್ಡು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈಗ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ, ಪದೇ ಪದೇ ಏನಕ್ಕೆ ತೋರಿಸೋದು ಅಂತ ಡೀಟೇಲಾಗಿ ತೋರಿಸಿಲ್ಲ. ನೆಕ್ಸ್ಟ್ ಅದೇ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಇವತ್ತು ಸಮ್ಮರಲ್ಲಿ ವೆಯ್ಟ್ ಲಾಸ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಸುಮಾರು ವಿಷಯ ತಿಳ್ಕೊಂಡಿದ್ದೀರಲ್ಲ, ಈ ಸಮ್ಮರ್ನ ಆದಷ್ಟು ಯೂಟಿಲೈಸ್ ಮಾಡ್ಕೊಳ್ಳಿ. ಇನ್ನೇನು ವಿಂಟರು, ರೇನಿ ಸೀಸನ್ ಎಲ್ಲ ಸ್ಟಾರ್ಟ್ ಆಗೋಗುತ್ತೆ. ಆದಷ್ಟು ಆಮೇಲೆ ವಾಕ್ ಮಾಡಬೇಕು ಅಂದರೆ ಬೆಳಗ್ಗೆ ವಿತಿನ್ ಸಿಕ್ಸು, ಸಂಜೆ ಒಂದು ಫೈವ್ ತ ಫೈವ್ ಓ ಕ್ಲಾಕ್ ಆದಮೇಲೆ ವಾಕಿಂಗಿಗೆ ಎಲ್ಲ ಹೋಗಿದ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಇಲ್ಲಾಂದರೆ ತುಂಬಾ ಬಿಸಿಲೊತ್ತಲ್ಲೆಲ್ಲ ಹೋಗಬೇಡಿ, ತಲೆ ಸುತ್ತು ಬರೋದು ಇದೆಲ್ಲ ಆಗುತ್ತೆ. ತುಂಬ ಸ್ವೆಟ್ ಆದರೆ ನನಗೇನೋ ತುಂಬ ಫ್ಯಾಟ್ ಲಾಸ್ ಆಗ್ತಾಯಿದೆ ಅಂತ ಏನಿಲ್ಲ. ಬಾಡಿ ಎಷ್ಟು ಮೂಮೆಂಟ್ಸ್, ಎಷ್ಟು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತೀರೋ ಇದರಿಂದ ಫ್ಯಾಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಬೇಗ ಊಟ ಮಾಡ್ಕೊಳ್ಳಿ. ಇದು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ವೆಯ್ಟ್ ಲಾಸ್ ಅನ್ನೋದು ತುಂಬಾ ಚೆನ್ನಾಗಾಗ್ತಾಯಿದೆ. ನಂದು ಅಷ್ಟೇ ಆರಾಮಾಗಿ ಹೆಲ್ದಿ ಡಯಟ್ನ ಫಾಲೋ ಮಾಡ್ತಾಯಿದ್ದೀನಿ. ಇದು ಸುಮ್ಮನೆ ವೀಡಿಯೋಗೆ ಅಂತ ಇಷ್ಟೊಂದು ಹಾಕಿರೋದು, ಇಷ್ಟೊಂದು ಯಾರೂ ತಿನ್ನಲ್ಲ. ಆಮೇಲೆ ನೆಕ್ಸ್ಟು ತುಂಬ ಆರಾಮಾಗಿ ಆಗ್ತಾಯಿದೆ, ಏನೋ ಸ್ಟ್ರೆಸ್ ತೊಗೊಂಡೆಲ್ಲ ವೆಯ್ಟ್ ಲಾಸ್. ಸೊ ಯಾವಾಗ ಆಗಾಗ ಚೀಟ್ ಮೀಲ್ ಮಾಡ್ಕೊತ ಆದಷ್ಟು ವೀಕಲ್ಲಿ ಒಂದು ಟೆನ್ ಡೇಸಲ್ಲಿ ನೈನ್ ಡೇಸು ಒಂಬತ್ತುವರೆ ದಿನವೂ ನೀಟಾಗಿ ಡಯಟ್ ಮಾಡಿಕೊಂಡು ಒಂದು ಹೊತ್ತು ಯಾವಾಗನ ಚೀಟ್ ಮೀಲ್ ಮಾಡ್ಕೊಂತ ಆರಾಮಾಗಿ ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿದೆ. ನೀವು ಈ ತಿ ಈ ರೀತಿಯೇ ಟ್ರೈ ಮಾಡಿ, ಹೆಲ್ದಿಯಾಗಿ ತಿನ್ನಿ, ತುಂಬ ಸ್ಟ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೀರು, ಫೈಬರ್ ಇಂಟೇಕು ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರೆ ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾಯಿದೆ. ಆ್ಯಸ್ ಯೂಶ್ವಲ್ ಮತ್ತೆ ಹೇಳ್ತೀನಿ, ವೆಯ್ಟ್ ಲಾಸ್ಗಿಂತ ಹೆಲ್ದಿ ಲೈಫ್ ಸ್ಟೈಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮಗೂ ಸ್ಟ್ರೆಸ್ ಅನ್ನೋದು ಇರಲ್ಲ. ವೆಯ್ಟ್ ಲಾಸ್ ಸೈಡಲ್ಲಿ ಆಗ್ತಾ ಇರುತ್ತೆ. ಸೊ ಹೇಗೆ ಅಂದರೆ ಕಷ್ಟಪಟ್ಟು ಓದಿದ್ರೆ ಸಕ್ಸಸ್ ಸೈಡಲ್ಲೇ ಬರ್ತಾ ಇರುತ್ತೆ. ಸಕ್ಸಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬಾರ್ದು, ನಾವು ಏನು ಕಷ್ಟಪಡ್ತಿದ್ದೀವಿ ಹಾರ್ಡ್ ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.